ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಮ್ಮಿ, ಏನು ಮಾಡಕತ್ತಿ ಅಡ್ಗಿ? ಏನು ಮಾಡಕತ್ತಿ ಹೇಳ. ಏ ಮಮ್ಮಿ?
ಇವತ್ತು ಮಾತಾಡಲ್ಲ, ಮೌನ ವ್ರತ.
ಅದ್ನ ಯಾಕೆ ಹೇಳಿದೆ? ಅದ್ನ ಯಾಕಾರ ಮಾತಾಡಿದಿಲ್ಲ, ಹೇಳ್ಬಿಡಿ ಈಗ.
ಏ, ಮತ್ತು ನಾನು ಹೇಳಿದ್ರೆ ನಿಮಗೆ ಗೊತ್ತಾಗತ್ತೆ ನಮ್ಮ ಮಮ್ಮಿ ಮೌನ ವ್ರತ ಅದಾಳ ಇವತ್ತು. ನಾ ಹೇಳಕ್ಕಂದ್ರೆ ಹೆಂಗೆ ಗೊತ್ತ? ಅದಕ್ಕೆ ಹೇಳಿ ಮೌನ ವ್ರತ ಮಾಡ್ತೀನಿ. ಏನು ಮಾಡ್ತನ ಯಾಕಂತಂದ್ರೆ ಫ್ರೆಂಡ್ಸ, ಈ ಮಕ್ಕಳ ಕಿರಿಕಿರಿ, ಯಜಮಾನ್ರ ಕಿರಿಕಿರಿ. ಅದಕ್ಕೆ ನಾನೇನು ಪ್ಲಾನ್ ಮಾಡೀನಿ ಅಂತಂದ್ರೆ, ಸುಮ್ಮನೆ ನಾನ ಗಪ್ಪನ ಒಟ್ಟ ಮಾತಾಡಬಾರ್ದ, ಆ ಥರ ಇದ್ದು. ಅದಕ್ಕೆ ಹಂಗೆ ಒಟ್ಟ ಮಾತಾಡಲ್ರಿ. ಇನ್ನು ಆ ಸಾಲ್ ಚಲೋ ಆಗತ್ತನ ಮಾತಾಡಲ್ಲ. ಸಾಲ್ ಚಲೋ ಆಗಿದ್ದು ಮಾತಾಡ. ಇನ್ನ ಏಳ್ಸ್ತೇನೆ ನಮ್ಮ ಸಾಲ್ ಚಲೋ ಆಗತ್ತೆ.
ಏನೋ ಒಂದು 15 ದಿನ.
ಆ.
ಇವನು ಹೇಳಲ್ ಬಿಡು, ಒಳ್ಳೆ ಮಳೆ ಹೇಳೋದಾಗಲ್ಲ ಹಂಗ.
ನೋಡ್ರಿ ಸುಪ್ರಿಯಾ, ಪನಿ.
ಕೂಡ ಮಾಡು.
ಹ್ಞೂ ಹ್ಞೂ ಸುಮ್ಮನೆ.
ಇವತ್ತು ನೋಡ್ರಿ ಅಮಾವಾಸ್ಯೆ. ನಮ್ಮ ಮಮ್ಮಿಯರ ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಉದ್ರ ಬ್ಯಾಳಿ, ಒಂದು ಸ್ವಲ್ಪ ರೈಸ್ನೊಳಗೆ ಬೇರೆ ಥರ ರೈಸ್ ಮಾಡಾಕತ್ತಾರ. ಅದೇನಂತ ಫುಲ್ ವೀಡಿಯೋ ನೋಡ್ರಿ, ಗೊತ್ತಾಗುತ್ತೆ. ಇಲ್ಲೇ ರೈಸ್ ರೆಡಿ ಆಗಕತ್ತೈತಿ. ಈಗ ಇದನ್ನ ಆಗ್ಬಿಡಣ್ರಿ.
ಸಂಜೆ ಮುಂದೆ ಕೆಲಸ ನಡೆದೈತ್ರಿ.
ಸಣ್ಣ ನೋಡ್ರಿ. ಹ್ಞೂ, ನಮ್ಮ ಮಮ್ಮಿಯಾರ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತಿಕ್ಕಿ, ಹೊರಗಿನ ಒಂದು ಸ್ವಲ್ಪ ಕಸ ದಬ್ಬ ಅಂತ ನಮ್ಮ ತಂಗಿ ಕೊಟ್ರಿ. ನಮ್ಮ ತಂಗಿ ದಬ್ಬಾಕತ್ತಾಳ ಈಗ. ಈಗ ಹಿಟ್ಟು ನದ ನೋಡ್ರಿ ನಮ್ಮ ಮಮ್ಮಿಯಾರ. ಮುಚ್ಚಿಬಿಡನ್ರಿ ಈಗ. ಈಗ ಎಲ್ಲ ಅಡುಗೆ ಮಾಡಿದ್ಮೇಲೆ ಲಾಸ್ಟಲ್ಲಿ ಮಮ್ಮಿ ಇದನ್ನ ಮಾಡೋದು, ಚಪಾತಿ ಮಾಡೋದು ಲಾಸ್ಟ್.
ಉದ್ರ ಬೇಳೆ ಮಾಡ್ತನ. ಅನ್ನ ರೆಡಿ ಆಗ್ತೈತಿ. ಫಸ್ಟ್ ಚಿತ್ರಾನ್ನ, ಉದ್ರ ಬೇಳೆ ಮಾಡಿಬಿಟ್ಟು ಆಮೇಲೆ ಇದನ್ನು.
ತಡ್ಸ. ಈಗ ನೋಡ್ರಿ, ಇಲ್ಲ ಇದಕ್ಕೆ ಮಾವಿನಕಾಯಿ ಇದು ತುರುದು ಏನೇನೋ ಮಾಡಿಟ್ಟಾರೆ. ನಿಮ್ಮ ಮಮ್ಮಿ ಕೈಯಾಗ ಕೊಡಂಬರ್ರಿ, ಹೇಳ್ತಾರೆ ಅವರು. ಮಮ್ಮಿ.
ತಡಿ, ಮಸ್ತ್ ನೀರು ತಗೋ.
ಹ್ಞೂ, ನೋಡ್ರಿ, ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಅಂದರೆ ಮಾವಿನಕಾಯಿ ಚಿತ್ರಾನ್ನ ನೋಡ್ರಿ. ಇದನ್ನೇನು ಮಾಡಿದಿ ಹೇಳ.
ಇದನ್ನ ಒಂದಿಷ್ಟು ಮನೆ ಸಣ್ಣದ ಮಾವಿನಕಾಯಿ ತೊಗೊಂಡಿನಿ. ಅನ್ನ ಸ್ವಲ್ಪ ಮಾಡಾಕತ್ತೀನಿ ನಾನು.
ಹ್ಞೂ ಹಾಂ ಹಾಂ
ಅನ್ನ ಉದುರು ಮಾಡ್ಬೇಕು. ಅದನ್ನ ಅಷ್ಟು ಒಟ್ಟ ಎಲ್ಲ ತೆಗೆದು, ಮ್ಯಾಗಿನ ಸಿಪ್ಪಿ ತೆಗೆದು ಎರ್ಜಿ ಇಟ್ಕೊಂಡಿನಿ, ಅದ್ರ ರಸ ತೆಗ್ದೀನಿ. ಹುಳಿ ಬೇಕಂತಂದ್ರೆ ನಾವು ಅಕ್ಕಿನಕ್ಕೆ ಬರ್ತಾ, ಇಲ್ಲ ಅಂತಂದ್ರೆ ಆಮೇಲೆ ಚೆಲ್ಲಕ್ಕೆ ಬರ್ತಾ ಇದೆ. ಅದಕ್ಕೆ ಇದಂದ್ರೆ ನಮ್ಮದು ಮಾನಿಕಾಯಿ ಹುಳಿ ಭಾಳ ಇತ್ತದ. ಅದಕ್ಕೆ ನಾನು ಇಷ್ಟು ತೊಗೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ. ಇದು ಉದುರು ಬ್ಯಾಳಿಗೆ ಮತ್ತು ಚಿತ್ರಾನ್ನ.
ಎರಡು.
ಅಂದ್ರೆ ಟಮಾಟೆ ಹಣ್ಣು ಹಾಕಕತ್ತಿಲ್ಲ ನಾನು. ಬರೇ ಇದನ್ನ ಹಾಕ್ತೀನಿ, ಟಮಾಟೆ ಹಣ್ಣು ಹಾಕ್ಬಾರ್ದು. ಮತ್ತು ಹಾಕ್ತಾರೆ ಏನೋ ನನಗೂ ಗೊತ್ತಿಲ್ಲ, ನಾನಂತ್ರ ಹಾಕಲ್ಲ.
ಈಗ ಹೆಂಗೆ ಮಾಡ್ತಾರೆ ನಮ್ಮ ಮಮ್ಮಿಯರಂತ ನೋಡಂಬಾರ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಬ್ಯಾಳೆಲ್ಲ ಕುದೀತಿ.
ಈಗ ಉದ್ರ ಬ್ಯಾಳಿ ಪಲ್ಯ ತೋರಿಸ್ರಿ ಅಂತ ಹೇಳಿದ್ರು ಸ್ವಾಮಿ ಒಬ್ರು. ನೋಡ್ರಿ ಫ್ರೆಂಡ್ಸ, ಇದನ್ನ ಕುದಿಸ್ಕೊಂಡಿನಿ ರೀ. ಈ ಥರ ಕುದಿಸ್ಕೋಬೇಕ್ರಿ. ಇವು ಒಡದ ಬ್ಯಾಳಿ ಅಂದ್ರೆ ಒಂದು ನಮ್ಮ ಅತ್ತೆ ಕೊಟ್ಟಾಳ. ನೀವು ಬೇಕಾದ್ರೆ ಯಾವ ಬ್ಯಾಳೆ ಯಾರು ತಗೋರಿ, ಈ ಥರ ಕುದಿಸ್ಕೇರಿ.
ಈ ಥರ ಕುದಿ.
ನಾನು ಬಸ್ತಿಲ್ರಿ, ಮತ್ತು ಬಸ್ತಾರೇನೋ ನನಗೂ ಅಷ್ಟೊಂದು ಗೊತ್ತಿಲ್ರಿ. ನಾವಂತೂ ಬಸಿಯಲ್ರಿ, ನೀರು ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಈ ಥರ ಒಂದು ಬೌಲ್ಯಾಗ ತಕೊಂಬಂದಿನಿ. ಈ ಥರ ಒಂದು ಬೌಲ್ಯಾಗ ತಕೊಂಡೀನಿ ರೀ. ನಾನು ಅದ ಪಾತ್ರೆ ತೊಗೊಂಡಿನಿ ನೋಡ್ರಿ. ನೀವು ಬೇಕಾದ್ರೆ ಬೇರೆ ತಗೋರಿ.
ಒಗ್ಗರಣೆ.
ಈಗ ಇದಕ್ಕೆ ಇದೆಲ್ಲ ಸ್ವಲ್ಪ ಒಣಗಿಂದ ಅದು ನೀರು ಎಲ್ಲ ಹೋಗಿಂದ ಸ್ವಲ್ಪ ಎಣ್ಣೆ ಹಾಕ್ಲ. ಎಣ್ಣೆ ಕಾಯಿಲೆ ಅದು ಬ್ಯಾಳೆದಲ್ರಿ, ಸ್ವಲ್ಪ ಇದಾದಾಗ ಆತ್ರಿ. ಈಗ ಜೀರಿಗೆ ಸಾಸಿವೆ ಹಾಕಿನಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ. ಸರಿ, ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ನಾವು ಒಣ ಖಾರ ಹಾಕಕತ್ತಿಲ್ಲ ರೀ, ಹಸಿಕಾಯಿ ಹಾಕಕತ್ತೀನಿ, ಹಸಿ ಖಾರ ಹಾಕಕತ್ತೀನಿ. ಅಂದ್ರೆ ಹಸಿ
ಹಸಿಮೆಣ್ಸಿನ್ಕಾಯಿನ ಹಸಿ ಖಾರ ಅಂತಾರ ನೋಡ್ರಿ.
ಸ್ವಲ್ಪ ಬ್ಯಾಳಿದಲ್ರಿ ಅದು, ಅದಕ್ಕೆ ಆ ಥರ ಆತು. ಈಗ ಟಮಾಟಿ ಹಾಕಕತ್ತೀನಿ ನಾನು. ಈಗ ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲೆ. ಈಗ ಕರಿಬೇವು ಹಾಕಕತ್ತೀನಿ ನೋಡ್ರಿ. ಆಗಲ್ಲ ಯಾಕೆ ಹಾಕ್ಲಿಲ್ಲ ಅಂತಂದ್ರೆ ಇದನ್ನು ತೊಳೆದಿತ್ತು ರೀ, ಅದಕ್ಕೆ ಮತ್ತೆ ಎಣ್ಣೆ ಮಕ್ಕಕ್ಕೆ ಸಿಡಿಸಿದೆ ಅಂತಂದು ಹಾಕ್ಲಿಲ್ಲ ರೀ. ಈಗ ಹಾಕಕತ್ತೀನಿ ನೋಡ್ರಿ. ಈಗ ಎಲ್ಲ ಫ್ರೈ ಆಗಿಂದ ಬ್ಯಾಳೆ ಹಾಕಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ತೆಳಕ ಮಕ್ಕ ಮಾಡಿಬಿಡೋಣ.
ಅಂದ್ರ ಮಿಕ್ಸ್ ಮಾಡ್ಬೇಕ್ರಿ.
ಹಾಂ, ಮಿಕ್ಸ್ ಮಾಡು. ಅಷ್ಟು ಇದೆಲ್ಲ ಇದಾಗಂಗ ಬ್ಯಾಳೆ ಅಂತ ಆತ್ರಿ. ಸ್ವಲ್ಪ ಮತ್ತೇನು ತಪ್ಪು ತಿಳ್ಕೊಬೇಡ್ರಿ, ಯಾಕಂತಂದ್ರೆ ಪುಟ್ಟಿ ಸ್ವಲ್ಪ ಕರ್ಗಾತದ. ಉದ್ರ ಬ್ಯಾಳೆ ಪಲ್ಯ ಇದು ಬಿಸಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ಮಸ್ತ್ ಆಗತ್ತೆ ನೋಡ್ರಿ. ಈಗ ನಾನು ಚಪಾತಿ ಮಾಡಾಕತ್ತೀನಿ. ಮೊನ್ನೆ ರೊಟ್ಟಿ ಮಾಡಿದ್ನಿ, ಇವತ್ತು ರೊಟ್ಟಿ ಮಾಡಂಗಿಲ್ಲ ಅಲ್ರಿ, ಅಮಾವಾಸ್ಯೆ ಅಲ್ಲ, ಅದಕ್ಕೆ ಚಪಾತಿ ಮಾಡ್ತೀನಿ. ಹಾಂ ಮಾಡಿ. ಈಗ ಮಾವಿನಕಾಯಿ ಚಿತ್ರಾನ್ನ ಮಾಡಕ್ಕೆ ಇದೊಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಎಣ್ಣೆ ಹಾಕಕತ್ತೀನಿ ನೋಡ್ರಿ. ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಮತ್ತು ಶೇಂಗಾ ಕಾಳು ಮೂರು ತೊಗೊಂಡಿನಿ ನೋಡ್ರಿ. ಇದು ಅಷ್ಟ ಒಂದು ಸ್ವಲ್ಪ ಚಟ್ಪಟ ಆಗಲಿ. ಈಗ ಫುಲ್ ಕರ್ಗಾಗೋದು ಬ್ಯಾಡ್ರಿ ಅವು. ಅದ್ರಾಗ ಸ್ವಲ್ಪ ಜೀರಿಗೆ ಸಾಸ್ವೆ. ಜೀರಿಗೆ ಸಾಸ್ವೆ ನಾನು ಸ್ವಲ್ಪ ಕಮ್ಮಿ ಹಾಕ್ತೀನಿ ರೀ, ಯಾಕಂದ್ರೆ ಭಾಳ ಆಗ್ಬಿಟ್ರೆ ಇಷ್ಟ ಆಗಲ್ಲ. ಕಾಯಿ ಚಟ್ ಚಟ್ ಅಂತ. ಈಗ ಕರಿಬೇವು ಹಾಕ್ಬೇಕ್ರಿ ಈಗ ನೆಕ್ಸ್ಟ್, ಯಾಕಂತಂದ್ರೆ ಅದು ಇದು ಆಗಲೇ ಹೇಳ್ದಂಗೆ ಇದಾಗಿತ್ತಲ್ಲ, ಹಸಿ ಆಗೈತೆ.
ಹಸಿ ಆಗೈತ್ರಿ.
ಅದಕ್ಕೆ ಈಗ ಉಳ್ಳಾಗಡ್ಡೆ ಹಾಕಿ ನೋಡಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ. ನೋಡ್ರಿ, ಶೇಂಗಾ ಕಾಳು ಕರ್ಗಾಲಿಲ್ಲ ಈಗ ನೋಡ್ರಿ, ಕರ್ಗಾಲಿಲ್ಲ ರೀ. ಕರ್ಗಾಗ್ಬಿಟ್ರೆ ಅದು ಅನ್ನ ಸರಿ ಆಗಲ್ಲ ಅಷ್ಟೊಂದು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಮತ್ತೆ ಹಂಗಾತ ಹಿಂಗಾತ ಅನ್ಬೇಡ್ರಿ. ನಾವು ಒಂದು ರೀತಿ ಮಾಡ್ತೀವಿ, ಇನ್ನೊಬ್ರು ಒಂದೊಂದು ರೀತಿ ಮಾಡ್ತಾರೆ. ಎಣ್ಣೆಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ನಾನು ಅರ್ಶಿನ ಪುಡಿ ಹಾಕ್ಲಾರ್ದ ಮಾಡ್ಬೇಕಂತ ಮಾಡಿದ್ದೀನಿ ರೀ. ನಮ್ಮ ಮಗಳ ಹಾಕನಕತ್ತಾಳ, ಮಮ್ಮಿ ವಿಡಿಯೋದಾಗ ತೋರಿಸ್ತೀವಿ ಹಾಕು, ಚಂದ ಆಗುತ್ತೆ, ಚಲೋ ಆಗುತ್ತೆ ಅಂತ ಅಂತಾಳ. ಅದು ಅರ್ಶಿನ ಪುಡಿ ಹಾಕಿದ್ದು ನನಗೂ ಇಷ್ಟ ಆಗಲ್ರಿ, ಮತ್ತೆ ನಿಮಗೋಸ್ಕರ ಅರ್ಶಿನ ಪುಡಿ ಹಾಕಕತ್ತೀನಿ ನೋಡಿ. ಈಗ ಇದು ಫ್ರೈ ಆಗಲಿ. ಇದು ಕರಿಬೇವು. ಕರಿಬೇವು ಈಗ ಹಾಕಕತ್ತೀನಿ ನೋಡ್ರಿ. ಅದು ಸ್ವಲ್ಪ ಉಸ್ಕು ಉಸ್ಕಿತ್ರಿ ಅದು. ಮತ್ತೆ ಹಂಗಾಗಿ ನಮ್ಮ ಮಗಳು ನಮ್ಮ ಸುಪ್ರಿಯಾ ಹ್ಞೂ, ಕಡ್ಡಿ ಹಾಕಿ.
ನಾನ.
ಈಗ ಇದಕ್ಕೆ ಉಪ್ಪು ಹಾಕೋಣ ನೋಡಿ, ಹೆಂಗೆ ಸಿಗ್ತದೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂತಂದ್ರೆ ಅನ್ನಕ್ಕೂ ಆಲ್ರೆಡಿ ಉಪ್ಪು ಹಾಕಿನ.
ಈಗ ಮಸಾಲೆ.
ಹ್ಞೂ, ಫ್ರೈ ಹಾಕೋಣ. ಗರಂ ಮಸಾಲ. ಮಸಾಲೆ ಹಾಕಿದಂದ್ರೆ ಸ್ಮೆಲ್ ಬರ್ತೈತ್ರಿ.
ಈಗ ಇದು ಮಾವಿನಕಾಯಿ, ತುರಿದು ಇಟ್ಕೊಂಡಿರುವಂಥ ಮಾವಿನಕಾಯಿ. ತಡ್ರಿ. ಅದನ್ನ ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಇದಾಗುತ್ತೆ. ಈಗ ಇದು ಹುಳಿ ರೆಡಿ ಆತ್ರಿ. ಇದಕ್ಕೆ ರೈಸ್ ಹಾಕ್ಯಾನ, ರೈಸ್ ಹಾಕ್ಬಿಡೋಣ. ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಇಡ್ತೀನಿ ನಾನು. ನೋಡಿ, ಎಷ್ಟು ಉದ್ರಾಗಿರ್ಬೇಕ್ರಿ ಅನ್ನ.
ಉದ್ರುದ್ರಾಗ ಅನ್ನ ಇದ್ರೆ ಸಖತ್ತಾಗತ್ತೆ ರೀ.
ಮಸ್ತ್ ಆಗತ್ತೆ. ಬಂದ್ ಮಸ್ತ್ ಚೆನ್ನಾಗಿ ಕಲ್ಸ್ಕೊಂಡ್ರಿ. ನಾನು ಗ್ಯಾಸ್ ಸಣ್ಣ ಇಟ್ಟೀನಿ. ಕೈಲಿನೂ ಕಲಸ್ಬೋದ್ರಿ, ಆದ್ರೆ ಬಿಸಿ ಇರ್ತಲ್ಲ. ನಾನು ಕೈಲೇ ಕಲಸ್ತೀನಿ, ವಿಡಿಯೋ ಕಟ್ ಮಾಡಿ ಕಲಸ್ತೀನಿ. ಇದಕ್ಕೆ ಈಗ ಒಂದು ಇದು ಹಾಕೋದೈತೆ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ.
ಏನೈತೆ?
ತಡಿ. ಈಗ ಸ್ವಲ್ಪ ಟೇಸ್ಟ್ ನೋಡ್ಬೇಕು, ಯಾಕಂತಂದ್ರೆ ಹುಳಿ ಇನ್ನೂ ಸ್ವಲ್ಪ ಬೇಕಾರೆ ಅದು ರಸ ತೆಗ್ದಿನಲ್ಲ, ಅದನ್ನ ಹಾಕಕ್ ಬರ್ತದೆ.
ಇದು ಕಲರ್ ಆಗೈತ್ರಿ, ಬಟ್ ವಿಡಿಯೋದೊಳಗೆ ಕಾಣವಲ್ತು ಏನೋ
ಕಲರ್ ಕಡಿಗೆ ಹತ್ರ ಎಷ್ಟು ಸೂಪರ್ ಆಗಿ.
ಹ್ಞೂ ರೀ.
ಕೈ ಕೊಡಿ.
ಸುಡ್ತೈತೆ ಯಾವ.
ಹುಳಿ ನೋಡ್ರಿ. ಹುಳಿ. ಹುಳಿ ಹಾಕ್ಬೇಕಾ? ಹಾಕ್ಬೇಕಾ?
ಹ್ಞೂ.
ನಾನು ಸ್ವಲ್ಪ ಹುಳಿ ತೆಗೆದಿದ್ದೀನಿ ರೀ ಇದನ್ನ.
ಹ್ಞೂ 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 ಸಾಕು ಸಾಕು.
ಕಲಸ್ಲೇನ?
ಹ್ಞೂ.
ಇಷ್ಟು ಇದಿತ್ತಲ್ಲ ಹುಳಿ ಎಲ್ಲ ಹಾಕಿಬಿಟ್ಟು ನಾನು ಅದನ್ನು. ಸ್ಪೂನ್ ಕೊಡಿ. ಇದು ಸ್ವಲ್ಪ ಶೇಂಗಾ ಪುಡಿ. ಶೇಂಗಾ ಪುಡಿ ಹಾಕಾಕತ್ತೀನಿ ನೋಡ್ರಿ ನಾನು. ಶೇಂಗಾ ಹುರಿದು ಮಿಕ್ಸಿಗೆ ಹಾಕಿದ್ದು ಪುಡಿ ರೀ ಇದು. ಹಾಕಕತ್ತೀನಿ. ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ರೀ. ನೋಡ್ರಿ, ಕೊತ್ತಂಬರಿ ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ. ಅದೇನು ಹುಳಿ ರಸ ತೆಗ್ದಿದ್ನಲ್ರಿ, ಅದನ್ನಷ್ಟು ಹಾಕಿ ನೋಡ್ರಿ. ಯಾಕಂತಂದ್ರೆ ಅದು ನಮ್ಮದು ಸಿಹಿ ಮಾವಿನಕಾಯಿ ಇದು ಹುಳಿ ಇತ್ತು ಬಿಡ್ರಿ, ಬಟ್ ಮತ್ತೆ ಭಾಳ ಮಾಡಿದ್ನಲ್ಲ. ನಿಮ್ಮ ಇಷ್ಟ ರೀ, ನೀವು ಹುಳಿ ಹೆಂಗೆ ತಿಂತೀರಿ ಹಂಗೆ ಹೋಗುತ್ತೆ, ಹೌದಿಲ್ಲ? ಹಾಂ.
ಹ್ಞೂ.
ನೋಡ್ರಿ, ಅನ್ನ ಅಷ್ಟು ಜಲ್ದಿ ಬಂದ್ ಮಾಡೀನಿ ಅಂದ್ರೆ ಅನ್ನ ನೀವು ಎಷ್ಟು ಉದ್ರ ಮಾಡ್ತೀರಿ ಅಷ್ಟು ಚಲೋ ನೋಡ್ರಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಮಾಡಿ ನೋಡ್ರಿ. ನಾನೇನು ಅವು ಚಕ್ಕೆ ಪಕ್ಕೆ ಏನೇನು ಅಂತಾರೆ ಅಂತಾವೆಲ್ಲ ನಮ್ಗೆ ಹಾಕೋದನ್ನು ಗೊತ್ತಿಲ್ಲ ರೀ ನನಗೆ.
ನೋಡ್ರಿ, ಚಿತ್ರಾನ್ನ ರೆಡಿ. ಮಾವಿನಕಾಯಿ ಚಿತ್ರಾನ್ನ ರೆಡಿ, ಹೌದಿಲ್ಲ?
ಊಟಕ್ಕೆ ಎಲ್ಲರೂ ಬನ್ನಿ.
ಈಗ ಬಂದ್ ಮಾಡಿ.
ಇದು ಊಟ ಮಾಡ್ತೀರಾ ಈಗ? ನಮ್ಮ ಸುಪ್ರಿಯಾ ಮತ್ತೆ ಸಿದ್ದು ಊಟ ಮಾಡ್ತಾರ ನೋಡ್ರಿ ಈಗ.
ಇನ್ನೊಂದ್ ತಗ. ಅದು ಬಾ, ಇಲ್ಲೇ ಐತಿ, ನೀ ತಗ. ಯಾರ್ ತಗ?
ಸುಡ್ ಸುಡ ಚಪಾತಿ ನೋಡ್ರಿ.
ಕೈಗೆ ಹಿಡ್ಕೊಂಡರ್ಕ ಅದ್ರಾಗ ಬಿಡ್ತಾ. ನಮ್ಮ ಸಿದ್ದುಗ ಇದು ಸಣ್ಣದು ಬೇಕಂತ. ಕೊಡ್ಲಾ ಬಂದು? ಅಯ್ಯ, ಚಂದ ಜಾರಿ ಬಿಡಿತಪ್ಪ.
ಹಾಕಕ್ಕೆ ಜಾರಿ ಬಿಡ್ತಾನೆ.
ಉಣ್.
ಇಲ್ಲೇ ಪಲಾವ್ ಐತಿ.
ಉಂಡೆ ಹೇಳ್ರಿ, ಚಲೋ ಆಗೈತೆ ಅಂತ ಉಣ್ಕಿನ ಮುಂದಾಗೆ ಹೇಳ್ಬೇಡ್ರಿ.
ನೋಡಿದ್ರೆ ಗೊತ್ತಾಕತಿ. ಮಸ್ತ್ ಐತಿ ನೋಡಮ್ಮ.
ಉದ್ರ ಬೇಳೆ ಪಲ್ಯ ಹೆಂಗಾಗೈತಪ್ಪಾಜಿ?
ಚಪಾತಿ, ಉದುರುಬೇಳೆ ಪಲ್ಯ, ಹುಣ್ ಚಟ್ನಿ ಪುಡಿ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಪುಟ್ಟ ಚಪಾತಿ ಮ್ಯಾಗ ತಗೋ, ಇದನ್ನ ಹಾಕ್ತೀನಿ. ಸುಡ್ತೈತಿ ಮೆಲ್ಲಕ್ಕ.
ಈ ಕಡೆ ಚಪಾತಿ ರೆಡಿ ಆಗಿರ್ತಾವ್ರಿ. ಇಷ್ಟು ಮಾಡ್ಯಾರ. ಸುಡ್ತಾವ್ರಿ ಬಿಸಿ ಬಿಸಿ, ಮತ್ತೆ ಮೆತ್ತಗಾಗ್ಯಾವ್ರಿ ನೋಡ್ರಿ.
ನಿಮ್ಮ ಅಪ್ಪಾಜಿ ಉಂಡು ಬಿಡ್ತದ ನೋಡ್ರಿ, ಎಲ್ಲಿಗೆ ಹೋದ್ನಿ? ಹೌದಿಲ್ಲ.
ಸ್ವಲ್ಪ ಕೆಲಸ ಐತೆ ಅಂತಲ್ಲ, ಅದಕ್ಕೆ ಬಂದ.
ಅದು ಮತ್ತೆ ಬ್ಯಾಂಕಿನ ಸುದ್ದ ಆಗಲಿಲ್ಲ ಅಂತ.
ಆಗಲಿಲ್ಲ ಅಂತ.
ಯಾರೋ ಇದ್ದಿಲ್ಲ ಅಂತ ಮತ್ತೆ ನಾಳೆ ಬರ್ರಿ ಅಂದ್ರು.
ಮತ್ತೆ ನಿಮ್ಗೆ ಚಿತ್ರಾನ್ನ ಉಣ್ಣಮ್ದಾಗ ಸಿಗ್ತೀವ್ರಿ.
ಹೊಟ್ಟೆ ತುಂಬ ಊಟ ಮಾಡ್ರಿ.
ಹಾಂ ಹಾಂ.
ಈಗ ಸಣ್ಣ ಪ್ಲೇಟ್.
ಮಮ್ಮಿ, ನನಗೆ ಸಣ್ಣ ಮಾಡ.
ಹಾಂ, ಓಕೆ. ಅದ.
ನಮ್ಮ ಮನ್ಯಾಗ ಈ ಥರ ಊಟ ಮಾಡೋದ್ರಿ. ಏನಾರ ಊಟದೊಳಗೆ ನಮ್ಮ ಮಕ್ಳು ಕುಂತು ಊಟ ಮಾಡೋದ್ರೊಳಗೆ ಏನಾರ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಹಳ್ಳಿ ಜೀವನ, ಹಳ್ಳಿ ಹರಕಿ. ನಾವು ಪ್ಯಾಟೆ ಬಂದದೀವಿ ಅಂತಂದ್ರೂ ನಾವು ಚೇಂಜ್ ಆಗಿಲ್ರಿ, ಹಳ್ಳಿಯರ್ದಾಗದೀವಿ. ನೀರದ ನೋಡಲ್ಲಿ ತುಂಬಿದ ಅಲ್ಲಿ.
ನಾವೆಲ್ಲೋದ್ರ ಹಿಂಗಾರಿ.
ಹಳ್ಳಿಯ ಜೀವನ. ಮತ್ತೆ ಇದೇನಪ್ಪ, ಹೆಂಗದಾರ ಇವರು, ಹೆಂಗೆ ಕುಂತ್ಕೊಂಡು ಉಣ್ತಾರ ಅಂತ ಅನ್ನ ಮಂದಿನೇ ಇರ್ತಾರೆ ಇಲ್ಲ ಅಂತಲ್ಲ.
ಈ ಪ್ಯಾಟೆ ಅಂದ್ರೆ ನಾವು ಕೋಳಿ ಕುರಿ ಜಗ್ಗಿ ನೋಡು ಮೀನು.
ಇಲ್ಲ ಅದಾವನ?
ಹಳ್ಳ್ಯಾರನ್ನೇ ಭಾಳ ಜನ ಇಲ್ಲ ಅದಾರ.
ನಾವ್ ಎಲ್ಲೇ ಹೋಗಿಲ್ರಿ, ನಾವು ಮಾತ್ರ ಚೇಂಜ್ ಆಗಲ್ಲ. ನಾವ್ ಹಿಂಗ ಉಣ್ಣೋದು ಹಿಂಗ, ಅಡಿಗೆ ಮಾಡೋ ಸ್ಟೈಲ್ ಹಿಂಗ.